ಹಲೋ ಸರ್, ನೋಡಿ ಎಲ್ರಿಗೂ ನಮಸ್ಕಾರ. ನೋಡಿ ಇಲ್ಲಿ ಎಂಟೈರು ಈ ಬೊಮ್ಮಸಂದ್ರ ಮೆಟ್ರೋ ಸ್ಟೇಷನಲ್ಲಿ ಫುಟ್ಪಾತನ್ನು ಯಾವ ರೀತಿಯಾಗಿ ಉಪಯೋಗಿಸ್ಕೊಂಡು ಸಾರ್ವಜನಿಕರು ಯಾವ ರೀತಿಯಾಗಿ ರೋಡಲ್ಲಿ ನಡೀತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಗಮನ ಹರಿಸಿ. ಈ ರೀತಿಯಾಗಿ ಸಾರ್ವಜನಿಕರು ನಡ್ಕೊಂಡು ಬಂದರೆ ಹಿಂದೆಗಡೆಯಿಂದ ಬರ್ತಿರುವಂತಹ ವಾಹನಗಳು ಅವರಿಗೆ ಡಿಕ್ಕಿ ಹೊಡೆದು ಇಲ್ಲ ಏನಾದರೂ ಟಚ್ ಮಾಡ್ಕೊಂಡು ಹೋಗಿದ್ರೆ ಅವರ ಪರಿಸ್ಥಿತಿಗಳೇನು? ಈ ಸಾರ್ವಜನಿಕ ಅಂದರೆ ಫುಟ್ಪಾತ್ಗಳನ್ನು ಸಹ ಮೆಟ್ರೋ ಸ್ಟೇಷನಲ್ಲಿ ಇದರಿಂದ ಹಣವನ್ನು ವಸೂಲಿ ಮಾಡ್ತಾ ಇದ್ದಾರೆ. ಫುಟ್ಪಾತನ್ನು ಸಹ ಹಣವನ್ನು ವಸೂಲಿ ಮಾಡುವಂತಹ ಜಾಗ ಆಗಿದೆ. ಹಂಗಾರೆ ಫುಟ್ಪಾತು ಸಾರ್ವಜನಿಕರಿಗೆ ಮೀಸಲಿಲ್ವಾ? ಸಾರ್ವಜನಿಕರು ಎಲ್ಲಿ ನಡ್ಕೊಂಡು ಹೋಗ್ಬೇಕು? ನೋಡೋಣ, ಪ್ರಶ್ನೆ ಕೇಳೋಣ. ಇದು ಸುಮಾರು ದಿನಗಳಿಂದ ಇದೇ ಆಗ್ತಾ ಇದೆ. ಮೊನ್ನೆ ನನಗೇನೆ ಬಸ್ಸಿಂದ ಇಳಿಬೇಕಾದ್ರೆ ಹಿಂದೆಗಡೆಯಿಂದ ಬಂದು ಒಂದು ಗಾಡಿ ಟಚ್ ಮಾಡ್ಕೊಂಡು ಹೋಗೋ ಸಂದರ್ಭ ಆಗೋಯ್ತು. ಈ ಫುಟ್ಪಾತ್ ಈ ರೀತಿಯಾಗಿ ಇವರು ವಾಹನಗಳನ್ನ ನಿಲುಗಡೆ ಮಾಡುವುದಕ್ಕೆ ಇದನ್ನು ಸಹ ಉಪಯೋಗಿಸೋದ್ರಿಂದ ಯಾವ ರೀತಿಯಾಗಿ ಸಾರ್ವಜನಿಕರಿಗೆ ಸಮಸ್ಯೆ ಆಗುತ್ತೆ ನೋಡಿ. ನೀವೇ ನೋಡಿ ಸಾರ್ವಜನಿಕರು ಯಾವ ರೀತಿಯಾಗಿ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಿದ್ದಾರೆ ಅಂತ. ಇದು ಅವ್ರ ಸಮಸ್ಯೆನಾ ಇಲ್ಲ ಈ ಫುಟ್ಪಾತ್ ಅವರು ವಸೂಲಿ ಮಾಡುವಂತಹ ಯಾವ ಜಾಗವನ್ನು ಸಹ ಬಿಡ್ತಾ ಇಲ್ಲ. ನೋಡಿ, ಇದು ಫುಟ್ಪಾತ್, ಇಲ್ಲಿ ಯಾವುದೇ ವಾಹನಗಳನ್ನ ನಿಲ್ಲಿಸಬಾರ್ದು. ಈ ರೀತಿಯಾಗಿ ಸಾರ್ವಜನಿಕರು ಫುಟ್ಪಾತನ್ನು ಸಹ ಬಿಡ್ದಲೇ ಇವರು ಈ ರೀತಿಯಾಗಿ ಮಾಡಿದ್ರೆ ಸಾರ್ವಜನಿಕರು ಎಲ್ಲಿ ನಡ್ಕೊಂಡು ಹೋಗುವಂತ ಪರಿಸ್ಥಿತಿ ಇದೆ ಸರ್? ಇದು ನಿಮಗೆ, ಇದು ಇನ್ಚಾರ್ಜ್ ನಿಮ್ಗೇನಾ?
ಹೌದು ಮೇಡಮ್.
ಅಲ್ಲ, ಫುಟ್ಪಾತನ್ನು ಸಹ ನೀವು ಈ ರೀತಿಯಾಗಿ ಮಾಡಬೇಕು ಅನ್ನೋದಿದ್ಯಾ?
ಫುಟ್ಪಾತ್ ನಾವು ಹಾಕಿಲ್ಲ ಮೇಡಮ್, ಅದು ಪಬ್ಲಿಕ್ ಹಾಕೊಂಡು ಹೋಗ್ತಾ ಇರೋದು.
ನಿಲ್ಲಿಸಬಾರ್ದು ನೀವು
ಮೇಡಮ್. ನಿಲ್ಸ್ಬಾರ್ದು ಅಂತ ಹೇಳಿದ್ರು ಅವರು, ನಮ್ಮ ಇಷ್ಟ ಅಂತ ಹಾಕೊಂಡು ಹೋಗ್ತಿದ್ದಾರೆ ಮೇಡಮ್.
ಅಲ್ಲಿ. ಅವರು ನನ್ನ ಹತ್ರ ನೋಡಿ, ಇದು ಲೈವ್ ಮಾಡ್ತಾ ಇದ್ದೀನಿ ಆಯ್ತಾ, ಸಾರ್ವಜನಿಕರು ನೋಡ್ತಾ ಇದ್ದಾರೆ.
ಹಾಂ ಹಾಂ,
ಎಷ್ಟು ಸಮಸ್ಯೆ ನೋಡಿ, ಎಷ್ಟು ಸಮಸ್ಯೆ ಆಗಿ ಫುಟ್ಪಾತ್ ಬಿಟ್ಟು ಆ ಕಡೆ ನಡ್ಕೊಂಡು ಹೋಗ್ತಿದ್ದಾರೆ ಆಯ್ತಾ.
ಹೌದು ಮೇಡಮ್, ನಾವು ಅದನ್ನೇ ಹೇಳ್ತಾ ಇರೋದು.
ಇಲ್ಲ, ನಿಮ್ಮ ಅವರಿದಾರಲ್ಲ ಸಿಬ್ಬಂದಿ ಅಲ್ಲಿ ಟೂ ವೀಲರ್ನ ನಿಲ್ಲಿಸ್ಬಿಟ್ಟು ಹೋದ್ರು. ಸಾರ್ವಜನಿಕರು ನಿಲ್ಲಿಸ್ಲಿಲ್ಲ, ಅವರೇ ಬಂದು ಸರಿಯಾಗಿ ನಿಲ್ಲಿಸೋದ್ರು.
ಸರಿ ಮೇಡಮ್, ಅದು ನೋಡ್ತೀವಿ.
ಇಲ್ಲ ಇಲ್ಲ, ನೀವು ತೆಗಿಸ್ಬೇಕು ಇಲ್ಲೆಲ್ಲ, ಇದನ್ನೆಲ್ಲ ನಾಳೆ ಇದನ್ನೆಲ್ಲ ಇರಬಾರ್ದು.
ಹಾಂ ಸರಿ ಮೇಡಮ್.
ಕ್ಲಿಯರು ನೋಡಿ, ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ನೋಡಿ ಸಾರ್ವಜನಿಕರು ಹೆಂಗೆ ಅಲ್ಲಿ ನೋಡಿ ಬನ್ನಿ, ಎಷ್ಟು ಕಷ್ಟ ಇದೆ ನೋಡಿ.
ಹಾಂ, ಅದು ನಮ್ಗೆ ಗೊತ್ತಿಲ್ಲ ಮೇಡಮ್, ಅದು ಗೊತ್ತಾಯ್ತು ಮೇಡಮ್.
ಆ ಬಸ್ ಎಲ್ಲಿ ನಿಲ್ಲಿಸ್ಬೇಕು?
ಓಡಾಡಕ್ಕೆ ಗೊತ್ತಾಯ್ತು ಮೇಡಮ್, ಬಟ್ ಅವ್ರು ಹೇಳಿದ್ರು ಕೇಳಲ್ಲ ಮೇಡಮ್ ಅವರು.
ಕೇಳಿಲ್ಲ ಅಂದ್ರೆ ಫೈನ್ ಹಾಕಿ,
ಇಲ್ಲ ಮೇಡಮ್, ನಮಗೂ ಅದು ಮೆಟ್ರೋ ಅಂದರೆ
ನಿಲ್ಲಿಸಬಾರ್ದು ಅಂತ ಹೇಳಿ.
ಮೇಡಮ್ ಪಾರ್ಕಿಂಗ್ ಕ್ಲೋಸ್ ಅಂತ ನಾವು ಎಷ್ಟಿದ್ರು ಒಳಗಡೆ ಮಾತ್ರ ಹಾಕ್ಸ್ಕೊಂತೀವಿ.
ಪಾರ್ಕಿಂಗ್ ಕ್ಲೋಸ್ ಆದ್ಮೇಲೆ ಇಲ್ಲಿ ನಿಲ್ಲಿಸಬಾರ್ದು ನೀವು. ನೋಡಿ ಸಾರ್ವಜನಿಕರು ಹೆಂಗೆ ಇದಕ್ಕೆ ದುಡ್ಡು ವಸೂಲಿ. ಎಷ್ಟು ಪಾರ್ಕಿಂಗ್ 1 ಅವರ್ಗೆ?
ಮೇಡಮ್ ಮಿನಿಮಮ್ 15 ರೂಪಾಯಿ ಮೇಡಮ್ 4 ಅವರ್ಗೆ.
15 ರೂಪಾಯಿ ಮಿನಿಮಮ್ 15 ರೂಪಾಯಿ.
4 ಅವರ್ಗೆ ಬೇಕಾದ್ರೆ ಹಾಕಿ
ಇಲ್ಲ ಅಂದ್ರೆ ನೀವು ಆ ಕಡೆ ಹಾಕೊಳ್ಳಿ ಅಂತ ಹೇಳ್ಬೇಕು. ನಿಮಗೆ ಅತಿ ಆಸೆ ನೋಡಿ, ಇದರಿಂದ ಎಷ್ಟು ಕಷ್ಟ ಇದೆ. ಫುಟ್ಪಾತಲ್ಲಿ ಹೆಂಗ್ ನಡ್ಕೊಂಡ್ ಬರ್ತಾರೆ ನೋಡಿ. ಇಲ್ಲಿ ನೋಡಿ ಬಸ್ಗಳು ಎಷ್ಟು ವೇಗವಾಗಿ ಬರ್ತವೆ, ನೀವೇ ಗಮನಿಸ್ತಾ ಇರ್ತೀರಾ.
ಗೊತ್ತು ಮೇಡಮ್.
ಏನೋ ಟಚ್ ಮಾಡ್ಕೊಂಡು ಹೋದ್ರೆ ಈಗಿನ ಟೈಮಲ್ಲಿ ಅವ್ರ ಕೈ ಕಾಲು ಮುರ್ಕೊಂಡು ಹೋದ್ರೆ ನಿಮ್ಗೇನೆ ಆಗುತ್ತೆ. ಫುಟ್ಪಾತ್ ಮೇಲೆ ಸಾರ್ವಜನಿಕ ಇದೆಲ್ಲ ಇದಾಗಿದೆ ಅಂತ
ಮೇಡಮ್ ನಾವು ಅದೇ ಮೇಡಮ್, ನಾವು ಅಲ್ಲೇ ಓಡಾಡಬೇಕು.
ನೀವು ಅಲ್ಲೇ ಓಡಾಡಬೇಕು.
ಹಾಂ,
ನೋಡಿ ಫುಟ್ಪಾತ್ ಪೇ ಅಂಡ್ ಪಾರ್ಕ್ ಅಂತ ಇದೆ, ಇಷ್ಟಿಗೂ ನೀವು ಪೇ ಮಾಡಿಸ್ಕೊಂಡೇ ಮಾಡಿಸ್ಕೊಂತೀರಾ.
ನಾವು ಇಷ್ಟು ಮಾಡ್ಕೊಳಲ್ಲ ಮೇಡಮ್. ಬೇಕಾದ್ರೆ ಸಂಜೆ ನೋಡಿ, ಬೇಕಾದ್ರೆ ಲೈವಲ್ಲೇ ಬಿಡಿ. ನಾವು ಇವಾಗ ಆ ಚಾರ್ಜ್ ಅಮೌಂಟ್ ಕೇಳೋದಿಲ್ಲ
ನೋಡಿ ಇವರೇ ಈ ಸಿಬ್ಬಂದಿ ಅವರೇ ಅಲ್ಲಿ ಬಂದು ಪಾರ್ಕಿಂಗ್ ಮಾಡೋದ್ರು, ಆಯ್ತಾ?
ಮೇಡಮ್. ಅವರು ಕೆಲಸ ಮಾಡೋ ಸಿಬ್ಬಂದಿ ಮೇಡಮ್ ಅವರು.
ಅದೇ ಸರ್, ನೀವೇನಂತ ಹೇಳಿದ್ರಿ, ನಮ್ಮ ಸಿಬ್ಬಂದಿ ಏನು ಮಾಡಲ್ಲ ಅಂತ ಹೇಳಿದ್ರಿ
ಹಾಂ, ನಮ್ದೇನಿದ್ರು ಒಳಗಡೆ ಅಷ್ಟೇ ಮೇಡಮ್. ಹಾಂ
ಒಳಗಡೆ ಅಲ್ವಾ? ಈಗ ಪಾರ್ಕಿಂಗ್ ನೋ ಪಾರ್ಕಿಂಗ್ ಅಂತ ಹಾಕ್ಬಿಡಿ ಇಲ್ಲೆಲ್ಲ.
ಮೇಡಮ್, ಹಾಕಿದ್ರು ಅದು ಮೆಟ್ರೋ ಕಡೆಯಿಂದ ಹಾಕ್ಬೇಕು ಮೇಡಮ್, ನಮ್ಮಿಂದಲ್ಲ. ನಾವು ಎಷ್ಟೇ ಹೇಳ್ತೀವಿ ಆದ್ರೂ ಅವ್ರು ಹಾಕ್ಬಿಟ್ಟು ಹೋಗ್ತಾ ಇರ್ತಾರೆ. ಇಲ್ಲಿ ಹಾಕೋಣ, ಇನ್ನೂ ಸ್ವಲ್ಪ ದಿನ ಜಾಗ ಕೊಡ್ತಾರೆ, ಅದರಿಂದ ಅವ್ರು ಅಲ್ಲೇ ಹಾಕ್ಬಿಟ್ಟು ಹೋಗ್ತಾರೆ ಮೇಡಮ್.
ನೋಡಿ ನಾಳೆಯಿಂದ ಇಲ್ಲಿ ಪಾರ್ಕಿಂಗ್ ಮಾಡಿಸ್ಬಾರ್ದು.
ಓಕೆ ಮೇಡಮ್,
ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ? ಬಸ್ಸಿಂದ ಇಳಿಯಲಿಕ್ಕಾಗಲ್ಲ,
ನಮಗೂ ಗೊತ್ತಾಗುತ್ತೆ ಮೇಡಮ್, ನಮಗೆ ಓಡಾಡೋಕ್ಕಾಗಲ್ಲ ಅಂದರೆ ಇನ್ನೇನಾಗುತ್ತೆ ಹೇಳಿ.
ಬಸ್ಸಿಂದ ಇಳಿಲಿಕ್ಕಾಗಲ್ಲ. ಆಮೇಲೆ ಬಸ್ ಹೋಗ್ಬಿಟ್ಟು ಅಲ್ಲಿ ನಿಲ್ಲುತ್ತೆ. ಸಾರ್ವಜನಿಕರು ಈಗ ಮೆಟ್ರೋ ಬಿಡ್ತು ಅಂದ್ ಬಂದಿದ ತಕ್ಷಣ ಹೆಂಗೆ ಓಡಾಡ್ತಾರೆ ಸಾರ್ವಜನಿಕರು, ನೀವೇ ಯೋಚನೆ ಮಾಡಿ.
ನಾವು ಯೋಚನೆ ಮಾಡ್ತಾ ಇದೀವಿ ಮೇಡಮ್. ಆದರೆ ನೆಕ್ಸ್ಟ್ ಟೈಮಿಂದ ಅವರು ನಾವೇನು ಹಾಕ್ಸಲ್ಲ ಮೇಡಮ್. ಅಲ್ಲಿ ಕಸ್ಟಮರ್ ಅವರೇ ಹಾಕ್ತಾರೆ, ನನ್ನ ಇಷ್ಟ ಅಂತ ಅವರೇ ಹಾಕ್ಬಿಟ್ಟು ಹೋಗ್ತಾರೆ ಅವರು.
ನೀವ್ ಹೇಳ್ತಾ ಇದ್ದೀರಾ ಬೊಮ್ಮಸಂದ್ರ ಮೆಟ್ರೋ ಸ್ಟೇಷನ್ ಅಲ್ಲಿ ಈ ರೀತಿ ನಾನು ಲೈವ್ ಮಾಡ್ಕೊಂಡಿದ್ದೀನಿ, ನಾಳೆ ನೋಡ್ತೀವಿ, ನಾಳೆ ಪ್ರತಿದಿನ ಇದೇ ಇರಬೇಕು. ಫುಟ್ಪಾತ್ ಫ್ರೀಯಾಗಿ ಬಿಡಿ.
ಮೇಡಮ್ ಫುಟ್ಪಾತ್ಗೂ ನಮ್ಗೆ ಸಂಬಂಧನೇ ಇಲ್ಲ ಮೇಡಮ್.
ಫುಟ್ಪಾತ್ ಇಲ್ಲದೆ ಎಷ್ಟು ಅಪಘಾತ ಆಗುತ್ತೆ ಗೊತ್ತಾ?
ನಮಗೂ ಅದ್ರಿಗೂ ನಮ್ಗೆ ಸಂಬಂಧನೇ ಇಲ್ಲ. ನಮ್ಗೆ ಏನಿದ್ರು ಒಳಗಡೆ ಮಾತ್ರ. ಅವ್ರು ಬೇಕಾದ್ರೆ ಕಸ್ಟಮರ್ ಹಾಕ್ತಾರೆ ನೋಡಿ, ಅವ್ರನ್ನೇ ಕೇಳಿ ನೋಡಿ, ಇಲ್ಲಿ ಹಾಕ್ಬಾರ್ದು ಅಂತ ಕೇಳಿ ನೋಡಿ, ಏನು ಆನ್ಸರ್ ಮಾಡ್ತಾರೆ ನೋಡಿರ ನೀವೇ.
ನನ್ ಗೊತ್ತು ಸರ್, ಆನ್ಸರ್ ಮಾಡ್ತಾರೆ.
ಅಲ್ಲಿ ನೋ ಪಾರ್ಕಿಂಗ್ ಬೋರ್ಡ್ ಹಾಕಿದೀವಿ, ಅದು ಕಿತ್ತಾಕಿದ್ದಾರೆ. ಕಂಬ ಹತ್ರ ಎರಡು ಸಲ ಹಾಕಿದೀವಿ, ಅದು ಕಿತ್ತಾಕಿದ್ದಾರೆ.
ಆಯ್ತು, ನೀವು ಮತ್ ನಾಳೆ ನೋ ಪಾರ್ಕಿಂಗ್ ಅಂತ ಹಾಕಿ, ನೀವು ನೋ ಪಾರ್ಕಿಂಗ್ ಅಂತಾನೆ ಹಾಕಿ.
ಹಾಂ ಓಕೆ ಮೇಡಮ್.
ಇವರು ಸಹ ಸಾರ್ವಜನಿಕರು ಅರ್ಥ ಮಾಡ್ಕೋಬೇಕು. ಪಾರ್ಕಿಂಗ್ ಸಿಗುತ್ತೆ ಅಂದಿದ ತಕ್ಷಣ ಎಲ್ಲಿ ಬೇಕಲ್ಲಿ ಪಾರ್ಕಿಂಗ್ ಮಾಡಿ ಹೋಗ್ತೀರಾ? ಸಾರ್ವಜನಿಕರಿಗೆ ಎಷ್ಟು ಕಷ್ಟ ಇದೆ ಅನ್ನೋದ್ರ ಬಗ್ಗೆ ನೋಡಿ, ಹೆಂಗ್ ಯಾವ ರೀತಿಯಾಗಿ ನಡ್ಕೊಂಡ್ ಬರ್ತಾರೆ, ಯಾವ ರೀತಿ ಕಷ್ಟ ಇರುತ್ತೆ. ಈ ರೀತಿ ಹಾಕ್ಬಿಟ್ಟು ಹೋದ್ರೆ ಯಾರಿಗಾದ್ರೂ ಆಕ್ಸಿಡೆಂಟ್ ಆಯ್ತಾ ಅಂದ್ರೆ ಅವ್ರಿಗೇನೆ ಕಷ್ಟ. ಈ ರೀತಿಯಾಗಿ ಫುಟ್ಪಾತ್ಗಳನ್ನ ಆಕ್ಯುಪೈ ಮಾಡ್ಕೊಂಡು ಪಾರ್ಕಿಂಗ್ ಮಾಡಿ ಹೋಗ್ತೀರಾ? ಸಾರ್ವಜನಿಕರು ಎಲ್ಲಿ ನಡ್ಕೊಂಡು ಹೋಗ್ಬೇಕು? ಸಾರ್ವಜನಿಕರು ಎಲ್ಲಿ ನಡ್ಕೊಂಡು ಹೋಗ್ಬೇಕು ನೋಡಿ, ಫುಟ್ಪಾತೇ ಇಲ್ಲ ನೋಡಿ. ಅಲ್ಲಿ ಬರ್ತಿದ್ದಾರೆ ಸಾರ್ವಜನಿಕರು ಬರ್ತಾ ಇದಾರೆ, ಫುಟ್ಪಾತೇ ಇಲ್ಲ. ಇದರಿಂದ ಎಷ್ಟು ಯಾವ ರೀತಿಯಾಗಿ ನೋಡಿ, ಬಸ್ಸು ಯಾವ ರೀತಿಯಾಗಿ ಇಳಿಸಿದೆ ನೋಡಿ.
ಎಷ್ಟು ಕಷ್ಟ ಆಗಿದೆ ನೋಡಿ, ಎಲ್ಲಿ ನಡ್ಕೊಂಡ್ ಬರ್ಬೇಕು ಫುಟ್ಪಾತ್ ಇಲ್ಲದೆ. ನೋಡಿ ಯಾವ ರೀತಿಯಾಗಿದೆ ಕಷ್ಟ. ಫುಟ್ಪಾತೇ ಇಲ್ಲ, ಇಲ್ಲಿ ಖಾಲಿ ಇದೆ ಜಾಗ, ಇಲ್ಲಿ ನಡ್ಕೊಂಡು ಹೋಗ್ಬೋದಾಯ್ತು. ನೋಡಿ ಎಷ್ಟು ಕಷ್ಟ ಇದೆ ನೋಡಿ, ಡೈರೆಕ್ಟ್ ಆಗಿ ನೋಡಿ ಈ ಕಷ್ಟದಲ್ಲಿ ಹೋಗ್ಬೇಕು. ಪಾರ್ಕಿಂಗ್ ಇಲ್ಲಿ ಖಾಲಿ ಇದ್ದಿದ್ರೆ ಸಾರ್ವಜನಿಕರು ಹಿಂಗೆ ಪಬ್ಲಿಕ್ ಅಲ್ಲಿ ನಡ್ಕೊಂಡು ಹೋಗ್ಬೋದಾಗಿತ್ತು. ನೋಡಿ ಇದೇ ನೋಡಿ ವ್ಯವಸ್ಥೆ ನೋಡಿ ಬೊಮ್ಮಸಂದ್ರದಲ್ಲಿ ಇದಿರುವಂಥದ್ದು ಡೆಲ್ಟಾ ಎಲೆಕ್ಟ್ರಾನಿಕ್ ಬೊಮ್ಮಸಂದ್ರದಲ್ಲಿ ಪಾರ್ಕಿಂಗ್ಗಳ ಸಮಸ್ಯೆಗಳು. ಇದನ್ನು ಸಹ ಇವ್ರು ದುಡ್ಡು ಸುಳ್ಳು ಹೇಳ್ತಾರೆ, ಇದರಿಂದನೂ ಸಹ ದುಡ್ಡು ಇಸ್ಕೊಂತಾರೆ. ಸಾರ್ವಜನಿಕರಿಗೆ ಸಾರ್ವಜನಿಕ ದುಡ್ಡು ವಸೂಲಿ ಮಾಡ್ತಾರೆ. ಸುಮ್ಮನೆ ಬಂದ್ಬಿಟ್ಟು ಪಾರ್ಕಿಂಗ್ ಮಾಡಕ್ಕೆ ಇವ್ರು ಬಿಟ್ಬಿಡ್ತಾರ ಮೆಟ್ರೋ ಸ್ಟೇಷನ್ ಅವರು? ಎಲ್ಲ ಕಳ್ಳಾಟಗಳು, ಇವರೆಲ್ಲ ಕಳ್ಳಾಟಗಳು ಮಾಡ್ತಾ ಇದ್ದಾರೆ. ಸಾರ್ವಜನಿಕರಿಗೆ ಓಡಾಡ್ಲಿಕ್ಕೆ ಜಾಗನೂ ಬಿಡಲ್ಲ. ಈ ರೀತಿಯಾದಂಥ ಸಮಸ್ಯೆಗಳು ನಮ್ಮ ಪ್ರತಿನಿತ್ಯ ಹಿಂಗೆ ಇದೇ ಆಗ್ತಾ ಇದೆ. ಫುಟ್ಪಾತ್ ಎಷ್ಟು ಚೆನ್ನಾಗಿದೆ, ಫುಟ್ಪಾತ್ನೇ ಬಿಡಲ್ಲ ಇವರು. ಹಿಂಗೆ ವಾಕ್ ಮಾಡೋಕ್ಕೂ ಕಷ್ಟ ಆಗುತ್ತೆ. ಇದರ ಸಮಸ್ಯೆ ಈ ರೀತಿಯಾದಂತಹ ಮೆಟ್ರೋ ಸ್ಟೇಷನಲ್ಲಿ ಇದ್ರೆ ಕಂಡು ಬಂದಲ್ಲಿ ಈ ರೀತಿಯಾದಂತಹ ವಿಡಿಯೋಗಳನ್ನ ಮಾಡಿ ಸಮಸ್ಯೆಗಳನ್ನ ಬಗೆಹರಿಸಿ. ನೋಡೋಣ, ನಾಳೆ ಪಾರ್ಕಿಂಗ್ ಮಾಡಲ್ಲ ಮಾಡ್ಸೋಣ ಅಂತ ಹೇಳಿದ್ದಾರೆ. ಅವ್ರು ಪಾರ್ಕಿಂಗ್ ಮಾಡಿಸ್ಬೇಕು, ಮಾಡಿಸಿಲ್ಲ ಅಂದ್ರೆ ಒಂದು ಕಂಪ್ಲೇಂಟ್ ರೈಸ್ ಮಾಡಬೇಕು ಮೆಟ್ರೋ ಸ್ಟೇಷನಲ್ಲಿ. ನಮಸ್ಕಾರ.